ಕೆಮಿಕಲ್ ಯುಕ್ತ ನೀರು ಇದೀಗ ನೇರವಾಗಿ ತುಂಗಭದ್ರಾ ನದಿಗೆ ಸೇರ್ತಾ ಇದೆ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇದೆ. ನೀರನ್ನು ಯಾವುದೇ ರೀತಿಯಲ್ಲೂ ಕೂಡ ಅದನ್ನು ಟ್ರೀಟ್ ಮಾಡದೆ, ನೀರನ್ನು ಸರಿಯಾಗಿ ಫಿಲ್ಟರ್ ಮಾಡದೆ ಆ ನೀರನ್ನ ನೇರವಾಗಿ ನದಿಗೆ ಹರಿಬಿಡಲಾಗ್ತಾ ಇದೆ ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ. ಕೆಮಿಕಲ್ ಮಿಶ್ರಿತ Drainage ನೀರಿದು. ಇದನ್ನು ಯಾವುದೇ ರೀತಿಯಲ್ಲೂ ಕೂಡ ಸಂಸ್ಕರಣೆ ಮಾಡದೆ, ಫಿಲ್ಟರ್ ಮಾಡದೆ ಅದನ್ನು ನೇರವಾಗಿ ನದಿಗೆ ಸೇರಿಸಲಾಗ್ತಾ ಇದೆ. ಈ ತ್ಯಾಜ್ಯ ನದಿಗೆ ಸೇರ್ತಾ ಇರೋದ್ರಿಂದಾಗಿ ನದಿ ತೀವ್ರವಾಗಿ ಕಲುಷಿತವಾಗ್ತಾ ಇದೆ. ನದಿ ನೀರು ಕೂಡ ಸಂಪೂರ್ಣವಾಗಿ ಕಪ್ಪು ಬಣ್ಣಕ್ಕೆ ತಿರುಗ್ತಾ ಇದೆ. ಸಂಪೂರ್ಣ ತುಂಗಭದ್ರಾ ನದಿ ನೀರಿಗೆ ಇದು ಮಿಕ್ಸ್ ಆಗ್ತಾ ಇರೋದ್ರಿಂದಾಗಿ, ನೇರವಾಗಿ ಸೇರ್ತಾ ಇರೋದ್ರಿಂದಾಗಿ ನದಿ ನೀರು ಕೂಡ ಸಂಪೂರ್ಣವಾಗಿ ಕಲುಷಿತವಾಗಿ ನದಿಯಲ್ಲಿ ಇರುವಂತಹ ಜೀವ ಜಲಕ್ಕೆ ತೀವ್ರವಾಗಿ ಈಗ ಸಮಸ್ಯೆಗಳು ಉಂಟಾಗ್ತಾ ಇದೆ. ಇನ್ನು ದುರ್ವಾಸನೆಯುಕ್ತ ನೀರು ತುಂಗಭದ್ರಾ ನದಿಗೆ ಮಿಶ್ರಣ ಆಗ್ತಾ ಇರೋದ್ರಿಂದಾಗಿ ಇದಕ್ಕೆ ಕಡಿವಾಣ ಹಾಕಬೇಕು ಅಂತ ಸ್ಥಳೀಯರು ಮನವಿ ಮಾಡಿಕೊಳ್ತಾ ಇದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಬಳ್ಳಾರಿ ಪ್ರತಿನಿಧಿ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಒಂದಾನೊಂದು ಕಾಲದಲ್ಲಿ ತುಂಗಭದ್ರಾ ನದಿಗೆ ಬಹಳಷ್ಟು ಬೇಡಿಕೆ ಇತ್ತು. ತುಂಗಭದ್ರಾ ಸ್ಥಾ ನದಿಯಲ್ಲಿ ಸ್ನಾನ ಮಾಡಿದ್ರೆ ಮೈಗೆ ಅಂಟಿರುವ ರೋಗಗಳೆಲ್ಲವೂ ಕೂಡ ಹೋಗ್ತಾ ಇತ್ತು ಅನ್ನುವಂತ ಗಾದೆ ಇತ್ತು. ಆದ್ರೆ ಈಗ ತುಂಗಭದ್ರಾ ನದಿಯಲ್ಲಿ ಯಾರಾದ್ರೂ ಸ್ನಾನ ಮಾಡಿದ್ರೆ ಇರೋ ಬರೋ ಸಮಸ್ಯೆಗಳು, ಇರೋ ಬರೋ ತೊಂದರೆಗಳು ಎದುರಾಗುವಂತ ಸಾಧ್ಯತೆಗಳು ಇವೆ ಅನ್ನುವಂಥದ್ದು ಕೂಡ ನಮ್ಗೆ ತಿಳಿದು ಬಂದಿದೆ. ಅನೇಕ ತುಂಗಭದ್ರಾ ನದಿಗೆ ಪಕ್ಕ ಅಕ್ಕಪಕ್ಕದಲ್ಲಿರುವಂತಹ ಕಾರ್ಖಾನೆಗಳಿಂದ ಕಲುಷಿತ ನೀರನ್ನ ಈಗ ತುಂಗಭದ್ರಾ ನದಿಗೆ ಬಿಡ್ತಾ ಇರುವಂತದ್ದು ಕೂಡ ಇದೆ. ನಾವೀಗ ಅದೇ ರೀತಿಯಾದಂತ ಒಂದು ಗ್ರೌಂಡ್ ರಿಪೋರ್ಟ್ ಅನ್ನ ನಿಮ್ಗೆ ತೋರಿಸ್ತಾ ಇದ್ದೀವಿ, ನೀವು ಸಹ ಗಮನಿಸ್ತಾ ಇದ್ರಿ. ತುಂಗಭದ್ರಾ ಆ ನದಿಯ ಏನು ಏನಿರುತ್ತೆ ಆ ನದಿಗೆ ಸಾಕಷ್ಟು ಕಲುಷಿತ ನೀರನ್ನ ಮಿಕ್ಸ್ ಮಾಡ್ಲಾಗತ್ತೆ. ಆ ಅಕ್ಕಪಕ್ಕದಲ್ಲಿ ಸಾಕಷ್ಟು ದೊಡ್ಡ ದೊಡ್ಡ ಕಾರ್ಖಾನೆಗಳಿವೆ. ಆ ಕಾರ್ಖಾನೆಗಳ ಮುಖಾಂತರ ನೀರನ್ನ ಹೊರಬಿಡ್ಲಾಗತ್ತೆ. ಅದು ಯಾವ ರೀತಿ ಅಂದ್ರೆ ಅಲ್ಲಿ ಆ ಕಲುಷಿತ ನೀರನ್ನ ಫಿಲ್ಟರ್ ಮಾಡಿ ಅದು ಫಿಲ್ಟರ್ ಮಾಡಿದ ನಂತರ ಬಿಡ್ಬೇಕು ಅನ್ನೋದು ರೂಲ್ಸ್ ಇರುತ್ತೆ. ಆದ್ರೆ ಕಾರ್ಖಾನೆ ಮಾಲೀಕರು ನಿಧಿರವಾಗಿ ಬಿಡ್ತಾ ಇರುವಂತದ್ದು ಕೂಡ ಇದೆ. ನಾವೀಗ ಕಂಪ್ಲಿಯ ಹೊರಭಾಗದಲ್ಲಿದ್ದೀವಿ, ನೋಡ್ತಾ ಇದ್ರಿ. ಅಲ್ಲಿ ಕಂಪ್ಲಿಯ ಭಾಗದಲ್ಲಿ ಇರುವಂತ ಏನು ಕಲುಷಿತ ನೀರು ಏನಿರುತ್ತೋ ಆ ನೀರನ್ನ ಈ ರೀತಿಯಾಗಿ ಈ ತುಂಗಭದ್ರಾ ನದಿಗೆ ಸೇರಿಸ್ತಾ ಇರುವಂತದ್ದು. ಪ್ಲಾಸ್ಟಿಕ್ ಇರ್ಬೋದು ಮತ್ತು ಬಾಟ್ಲ್ಗಳಿರ್ಬೋದು, ತ್ಯಾಜ್ಯ ವಸ್ತುಗಳು ಏನೆಲ್ಲ ಸಿಟಿಯಲ್ಲಿ ಏನಿರುತ್ತೋ ಅದೆಲ್ಲವೂ ಕೂಡ ತುಂಗಭದ್ರಾ ನದಿಗೆ ಸೇರ್ತಾ ಇದೆ ಅಂತ ಹೇಳ್ಬೋದು. ಒಂದು ಬಟ್ಟೆ ಹಿಡ್ಕೊಂಡು ಎಲ್ಲವೂ ಕೂಡ ಈ ನದಿಗೆ ಸೇರ್ತಾ ಇರೋದಾಗಿ ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡುವವರ ಪರಿಸ್ಥಿತಿ ಆಗಿರ್ಬೋದು, ಇಲ್ಲಿ ಬದುಕಬೇಕಾಗಿರುವಂತಹ ವಿಷಜಂತುಗಳಾಗಿರ್ಬೋದು, ಜೀವಿಗಳಾಗಿರ್ಬೋದು, ಇವಕ್ಕೆಲ್ಲವೂ ಕೂಡ ಸಾಕಷ್ಟು ಸಮಸ್ಯೆ ಉಂಟಾಗ್ತಾ ಇದೆ. ಯಾಕಂದ್ರೆ ನೀರೊಳಗೆ ಯಾವ ರೀತಿಯಾಗಿ ಇಲ್ಲಿ ಬದುಕಬೇಕು ಪ್ರಾಣಿ ಪಕ್ಷಿಗಳು ಅನ್ನುವಂಥದ್ದು ಕೂಡ ಪ್ರಶ್ನೆ ಕೂಡ ಆಗ್ತಾ ಇದೆ. ಇಲ್ಲಿಯ ಸ್ಥಳೀಯ ಅಧಿಕಾರಿಗಳಿಗೂ ಕೂಡ ಸಾಕಷ್ಟು ಬಾರಿ ಇದ್ರ ಬಗ್ಗೆ ಗಮನಕ್ಕೆ ಕೂಡ ತಂದಿರುವಂತದ್ದು ಕೂಡ ಇದೆ. ಆದ್ರೆ ಅಧಿಕಾರಿಗಳು ಮಾತ್ರ ಕಂಡು ಕಾಣ ಕರೆದಂತೆ ಯಾಕೆ ಈ ರೀತಿ ಇದಾರೆ ಅನ್ನುವಂಥದ್ದು ಕೂಡ ಸಾಕಷ್ಟು ಯಕ್ಷ ಪ್ರಶ್ನೆ ಆಗಿದೆ ಅಂತಾನೆ ಹೇಳ್ಬೋದು. ಮತ್ತು ಸರ್ಕಾರ ಸಾಕಷ್ಟು ಬಾರಿ ಈ ನದಿಗಳನ್ನ ಚೆನ್ನಾಗಿ ನೋಡ್ಕೋಬೇಕು, ನದಿಗಳ ಬಗ್ಗೆ ನಾವು ಒಂದು ಅಭಿಯಾನ ಮಾಡಬೇಕು, ನದಿಗಳನ್ನ ಉಳಿಸ್ಕೊಳ್ಬೇಕು ಅಂತ ಹೇಳುವ ಈ ಸರ್ಕಾರ ಏನಿದೆ ಈ ಸರ್ಕಾರವು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ತಿಲ್ವೇನೋ ಅನ್ನುವಂಥದ್ದು ಕೂಡ ಪ್ರಶ್ನೆ ಆಗ್ತಾ ಇದೆ. ಇಲ್ಲಿಯ ಸ್ಥಳೀಯ ಶಾಸಕರಿಗೂ ಕೂಡ ಇದು ಗಮನಕ್ಕಿದ್ಯಾ? ಗಮನಕ್ಕಿದ್ರು ಕೂಡ ಯಾಕೆ ಈ ತುಂಗಭದ್ರಾ ನದಿಯ ಬಗ್ಗೆ ಇಷ್ಟೊಂದು ನಿರ್ಲಕ್ಷ್ಯನ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸಾರ್ವಜನಿಕರಲ್ಲಿ ಸಾಕಷ್ಟು ಚರ್ಚೆ ಕೂಡ ಆಗ್ತಾ ಇದೆ. ಈಗ ಈ ರೀತಿಯಾದಂತಹ ತುಂಗಭದ್ರಾ ನದಿ ಏನಿದೆ ಹಾಳಾಗಿ ಹೋಗ್ತಾ ಇರೋದ್ರಾಗಿ ಸಾರ್ವಜನಿಕರು ಸಹ ಹಿಡಿಶಾಪವನ್ನ ಹಾಕ್ತಾ ಇದ್ದಾರೆ. ಯಾಕಂದ್ರೆ ಆ ತುಂಗಭದ್ರಾ ನದಿ ಏನಿದೆ ಸಾಕಷ್ಟು ಇದರದೇ ಆದಂತ ಒಂದು ಹೆಸರು ಕೂಡ ಇದೆ. ಆದ್ರೆ ಈ ನದಿಗೆ ಕಲುಷಿತ ನೀರನ್ನ ಬಿಡ್ತಾ ಇರೋದ್ರಿಂದಾಗಿ ಈ ನೀರು ಇನ್ನಷ್ಟು ಹಾಳಾದ್ರೆ ಯಾವ ರೀತಿ ಪರಿಸ್ಥಿತಿ ಅಂದ್ರೆ ಒಂದು ಫಿಲ್ಟರ್ ಮಾಡೋ ಬಿಡ್ ಬಿಡೋದಾಗಿರ್ಬೋದು, ನೇರವಾಗಿ ಆ ಬಾಟ್ಲು ಎಂತ ಕೆಟ್ಟ ಕೆಟ್ಟಂತ ಸ್ಮೆಲ್ ಇಲ್ಲಿ ನಿಂತ್ಕೊಳಕ್ ಆಗದೆ ಇರುವಂತ ಈ ಪರಿಸ್ಥಿತಿಯಲ್ಲೂ ಕೂಡ ಈ ತುಂಗಭದ್ರಾ ನದಿಗೆ ಈಗ ನೀರನ್ನ ಸೇರಿಸ್ತಾ ಇದ್ದಾರೆ. ಈ ನೀರು ಸೇರಿಸೋದ್ರಿಂದ ಅಧಿಕಾರಿಗಳು ಕೂಡ ಇದ್ರ ಬಗ್ಗೆ ಗಮನ ಹರಿಸಬೇಕಾಗತ್ತೆ. ಯಾವೆಲ್ಲ ಕಾರ್ಖಾನೆಗಳಿಂದ ಈ ನೀರನ್ನ ಸೇರಿಸ್ತಾ ಇದ್ದಾರೋ ಅವ್ರಿಗೆ ದಂಡ ಹಾಕೋದಾಗಿರ್ಬೋದು, ಆ ಕಾರ್ಖಾನೆಗಳಿಗೆ ಒಂದು ಮಾರ್ಗಸೂಚಿಯನ್ನ ಮಾಡ್ಬೇಕಾಗತ್ತೆ. ಅದನ್ನ ಮಾಡದಲ್ಲಿ ಮಾತ್ರ ತುಂಗಭದ್ರಾ ನದಿಯನ್ನ ಉಳಿಸ್ಕೋಬಹುದು. ಜೊತೆಯಾಗಿ ನಮ್ಮ ಕರ್ನಾಟಕದಲ್ಲಿ ಇದು ತುಂಗಭದ್ರಾ ನದಿ ಅಲ್ಲ, ಅನೇಕ ನದಿಗಳ ಪರಿಸ್ಥಿತಿ ಇದೇ ಆಗಿದೆ. ಮುಂಬರುವ ದಿನಗಳಲ್ಲಿ ಯಾವ ರೀತಿಯಾಗಿ ನದಿಗಳನ್ನು ಸಂರಕ್ಷಣೆ ಮಾಡ್ತಾರೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ಸಿದ್ದು, ಟಿವಿ ಫೈವ್, ಬಳ್ಳಾರಿ.